ಶೇಖರಣೆ ಆಗುವಂಥದ್ದು, ಅಥವಾ ಯಾವುದೋ ಬಕೆಟಲ್ಲಿ ಯಾವುದೋ ಟ್ಯಾಂಕ್ನಲ್ಲಿ ನೀರು ಶೇಖರಣೆ ಆಗಿ ನಾಲ್ಕೈದು ದಿವಸ ಅಲ್ಲೇ ಬಿಡುವಂಥದ್ದು, ಇದನ್ನು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ದಿನದಲ್ಲಿ ಡ್ಯೂರಿಂಗ್ the day ಸೊಳ್ಳೆಯಿಂದ ಕಚ್ಚಿಸ್ಕೊಳ್ಳುವಂಥದ್ದನ್ನು ನೀವು ಪ್ರಿವೆಂಟ್ ಮಾಡಬೇಕು, ನಿಗ್ರಹ ಮಾಡ್ಕೋಬೇಕು, ನೀವೇ ನೀವು ಕಾಪಾಡ್ಕೋಬೇಕು ಕಾಪಾಡ್ಕೋಬೇಕು. ಅದಕ್ಕೆ ಸೊಳ್ಳೆಗೆ ನಿಗ್ರಹ ಮಾಡುವಂಥ ಇವತ್ತು ಸೊಳ್ಳೆ ಪರದೆಯನ್ನು ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ಇವತ್ತು ಮಸ್ಕಿಟೋ ರಿಪೆಲೆಂಟ್ಸ್ ಅಂತೇಳಿ ಏನು ಬರ್ತದೆ ಅದನ್ನು ಕೂಡ ನೀವು ಬಳಸ್ಕೋಬೋದು, ಬಳಸ್ಕೊಳ್ಳುವಂಥವ್ರು. ಒಟ್ಟಾರೆಯಾಗಿ ಇವತ್ತು ಸ್ಕಿನ್ ಮೇಲೆ ಕೂಡ, ಇವತ್ತು ನಮ್ಮ ಬಾಡಿ ಮೇಲೂ ಕೂಡ ಒಡೋಮಾಸು ಈ ಥರ ಎಲ್ಲ ಕೆಲವು ಬರ್ತದೆ. ಅದನ್ನು ಬಳಕೊಂಡ್ರೆ ಸೊಳ್ಳೆ ಅದರ ಹತ್ರ ಬರೋದಿಲ್ಲ, ಆ ವಾಸನೆಯಿಂದ ಅದು ಬಂದು ಕಚ್ಚಲಿಕ್ಕೆ ಕೂಡ ಬರೋದಿಲ್ಲ. ಇದೆಲ್ಲ ಕೂಡ ಕೆಲವು ಸ ಇದಿದೆ, ಪ್ರಿಕಾಷನರಿ ಮೆಷರ್ಸ್ ಇದೆ. ಇದನ್ನು ನೀವೆಲ್ಲ ಕೂಡ ಮಾಡಬೇಕಾಗ್ತದೆ. ಇದನ್ನು ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳು, ಸರ್ಕಾರ, ಜಿಲ್ಲಾಡಳಿತಗಳು ಇದು ಒಂದು ಟಾಸ್ಕ್ ಆಗಿ ತಗೊಳ್ಳಿ. ವಾರ್ ಫುಟಿಂಗಲ್ಲಿ, ಸಮರೋಪಾದಿಯಲ್ಲಿ ನೀವು ಇದನ್ನೆಲ್ಲ ಸಿದ್ಧತೆಗಳು ಮಾಡ್ಕೊಳ್ಳಿ. ಏನು ಎಣಿಸ್ಕೊಳ್ತಾ ಇದ್ದೀರಾ? ರಾಜ್ಯದಲ್ಲಿ ಇವತ್ತಿಷ್ಟು ಪ್ರಕರಣ ದಾಖಲೆ ಆಗಿದೆ, ಇಷ್ಟು ಸಾವಾಗಿದೆ, ಇದನ್ನು ಕೊಡೋಕ್ಕೆ ಸರ್ಕಾರ ಇರೋದು, ಈ ಲೆಕ್ಕ ಕೊಡೋಕ್ಕೆ ಸರ್ಕಾರ ಇರೋದು. ದಯವಿಟ್ಟು ಟೀಕೆ ಮಾಡೋದು ವಿರೋಧ ಪಕ್ಷದಲ್ಲಿ ಭಾಳ ಸುಲಭ, ಆಡಳಿತದಲ್ಲಿದ್ದಾಗ ಏನು ಮಾಡ್ತೀರಿ ಅನ್ನೋದೇ ಮುಖ್ಯ. ಇದೊಂದು ಸಣ್ಣ ಸಮಸ್ಯೆ, ಇದು ಭಾಳ ದೊಡ್ಡ ಸಮಸ್ಯೆ ಅಲ್ಲ. ಇದನ್ನು ಫಸ್ಟ್ ಸಾಲ್ವ್ ಮಾಡಿ ಅಂತೇಳಿ ನಾನು ಆಗ್ರಹ ಮಾಡ್ತೀನಿ.
ಸರ್, ಪ್ರಸ್ತುತ ಇರತಕ್ಕಂಥ.